ಎಕರೆ ಭೂಮಿ ರೈತರಿಗೆ ವಾಪಸ್ ಕೊಡ್ಲೇಬೇಕು, ಕೊಡ್ಲೇಬೇಕು. ಶಾಂತಿಯುತವಾಗಿ ನಡೆಸುತ್ತಿರುವ ಹೋರಾಟಗಾರರನ್ನು ಬಂಧಿಸಿದ ಶಾಂತಿಯುತವಾಗಿ ನಡೆಸುತ್ತಿರುವ ಹೋರಾಟಗಾರರನ್ನು ಬಂಧಿಸಿದ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಇನ್ಕ್ಲಾಬ್ ಜಿಂದಾಬಾದ್, ಇನ್ಕ್ಲಾಬ್ ಜಿಂದಾಬಾದ್. ಎಲ್ಲಿಯವರೆಗೆ ಹೋರಾಟ?
ಸಿಪಿಐಎಂ ಪಕ್ಷ ಸಿದ್ದರಾಮಯ್ಯ ಅವರ ಈ ರೈತ ವಿರೋಧಿ ನಡೆಯನ್ನ ತೀವ್ರವಾಗಿ ಖಂಡನೆ ಮಾಡ್ತಾ ಇದ್ದೀವಿ. ನಿನ್ನೆ ದಿನ ಭಾರತ ದೇಶಕ್ಕೆ ಎಮರ್ಜೆನ್ಸಿ ಕಾಂಗ್ರೆಸ್ನವ್ರು ಹಾಕಿ 50 ವರ್ಷ, ಭಾರತಕ್ಕೆ ಇಂಡೈರೆಕ್ಟ್ ಎಮರ್ಜೆನ್ಸಿ ತಂದು 11 ವರ್ಷ, ಬಿಜೆಪಿ 11 ವರ್ಷದಲ್ಲಿ ಭಾರತವನ್ನ ಸಂಪೂರ್ಣ ಸರ್ವನಾಶ ಮಾಡುವಂತ ರೈತ ವಿರೋಧಿ, ಕಾರ್ಮಿಕ ವಿರೋಧಿ, ಸಮಸ್ತ ನಮ್ಮ ಸೆಕ್ಯುಲರ್ ಕಾನ್ಸ್ಟಿಟ್ಯೂಷನ್ ವಿರೋಧಿ ನಿಲುವನ್ನ ಅದು ಜಾರಿ ಮಾಡ್ತಾ ಇದೆ. ನಾವು ಅದನ್ನು ಒಪ್ಪೋದಿಲ್ಲ. ನೀವು ನಮ್ಮನ್ನ ನಂಬ್ರಿ, ನಾನು ಆಡಳಿತಕ್ಕೆ ಬಂದ್ರೆ, ಕಾಂಗ್ರೆಸ್ ಆಡಳಿತಕ್ಕೆ ಬಂದ್ರೆ ನಿಮ್ಮ ಭೂಮಿಯನ್ನ ಕಸ್ಕೊಳ್ಳೋದಿಲ್ಲ ಅಂತ ಹೇಳಿ ನಮ್ಮ ಇದೇ ಹೋರಾಟದಲ್ಲಿ 2 ವರ್ಷದ ಹಿಂದೆ ಭಾಷಣ ಮಾಡಿದಂತ ಸಿದ್ದರಾಮಯ್ಯ ಅವರು ಇವತ್ತು 1177 ಎಕರೆ ಭೂಮಿಯನ್ನ ಭೂ ಸ್ವಾಧೀನ ಮಾಡ್ಕೊಂಡು ಕಳ್ಳ ಕಾರ್ಪೊರೇಟ್ಗಳ ಕೈಗೆ ಕೊಡುವಂತಹ ನಿರ್ಣಯವನ್ನ ಮಾಡಿದೀವಿ. ಇದನ್ನ ತೀವ್ರವಾಗಿ ಖಂಡಿಸಲಿಕ್ಕೆ ನಾವಿಲ್ಲಿ ಬಂದಿದ್ದೀವಿ. ಎಷ್ಟು ವರ್ಷದಿಂದ ಹೋರಾಟ ಮಾಡ್ತಾ ಇದ್ದಾರೆ ರೈತರು. ಸಿದ್ದರಾಮಯ್ಯ ಅವರೇ, ನಿಮ್ಗೇನಾದ್ರೂ ನಿಜವಾದ ಸಮಾಜವಾದ ಏನು ಅಂತ ಅರ್ಥ ಆಗಿದ್ರ ಗೆದ್ದು ಬಂದು ಕೂಡ್ಲೇನೆ ನಿಮ್ಮ ಕಾಂಗ್ರೆಸ್ ಸರ್ಕಾರ ಯಾರನ್ನ ನೋಡಿ ಕಲಿಬೇಕಾಗಿತ್ತು? ನಮ್ಮ ಜ್ಯೋತಿ ಬಸು ಸರ್ಕಾರ ಪಶ್ಚಿಮ ಬಂಗಾಳದಲ್ಲಿ ಸರ್ಕಾರ ಆದ ಕೂಡಲೇ ಎಡರಂಗ ಸರ್ಕಾರ 12.5 ಲಕ್ಷ ಎಕರೆ ಭೂಮಿಯನ್ನ ಭೂಹೀನರಿಗೆ ವಿತರಣೆ ಮಾಡಿದ್ರು. ಸಮಾಜವಾದದ ಮುಖವಾಡ ಹಾಕೊಂಡು ಕಾರ್ಪೊರೇಟ್ಗಳ ಪರ, ಭೂಮಾಲಕರ ಪರ, ಕಳ್ಳರ ಪರ ನಿಲ್ತೀರಿ ನೀವು. ಜನರಿಗೆ ಮೋಸ ಮಾಡ್ಲಿಕ್ಕ ಸಮಾಜವಾದದ ಮುಖವಾಡ ಹಾಕ್ತೀರಿ. ಇದನ್ನ ನಾವು ಒಪ್ಪೋದಿಲ್ಲ. ನಿನ್ನೆ ದಿನ ನಡೆದಂತ ಹೋರಾಟ, ನಿನ್ನೆ ದಿನ ಎಮರ್ಜೆನ್ಸಿಗೆ 50 ವರ್ಷ, ಎಮರ್ಜೆನ್ಸಿಗೆ 50 ವರ್ಷ, ಬಿಜೆಪಿ ಸರ್ಕಾರಕ್ಕೆ 11 ವರ್ಷ ಇಂಡೈರೆಕ್ಟ್ ಎಮರ್ಜೆನ್ಸಿ ತಂದು 2 ಎಮರ್ಜೆನ್ಸಿಗಳನ್ನ, 2 ಸರ್ಕಾರದ ರೈತ ವಿರೋಧಿ ನೀತಿಯನ್ನ ಖಂಡಿಸಿ ನಿನ್ನೆ ದಿನ ಹೋರಾಟ ನಡೀತಾ ಇತ್ತು, ಪ್ರೊಟೆಸ್ಟ್ ಸಭಾ ನಡೀತಾ ಇತ್ತು. ನೀವ್ ಯಾಕೆ ಬಂಧನ ಮಾಡಿದ್ರಿ? ಏನ್ ತೊಂದರೆ ಆಗಿತ್ತು? ಡೆಮೋಕ್ರಸಿಯಲ್ಲಿ, ಕಾನ್ಸ್ಟಿಟ್ಯೂಷನ್ ಅಲ್ಲಿ ಹೋರಾಟ ಮಾಡೋದು, ಪ್ರತಿಭಟಿಸೋದು ಜನತೆಯ ಹಕ್ಕು.
ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೇವನಹಳ್ಳಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ 13 ಹಳ್ಳಿಯ ರೈತರು 1777 ಎಕರೆ ಜಮೀನು 3 ವರ್ಷಗಳ ಕಾಲ ಸತತವಾಗಿ ಹಗಲು ರಾತ್ರಿ ನಿರಂತರವಾಗಿ ಭೂಮಿ ಹಕ್ಕಿಗಾಗಿ, ಭೂಮಿ ಉಳುವಿಗಾಗಿ ಹೋರಾಟ ಮಾಡ್ತಾ ಬಂದಿರತಕ್ಕಂಥ ರೈತರು. ಅವತ್ತಿನ ಸಂದರ್ಭದಲ್ಲಿ BJP ಸರ್ಕಾರ ಅಧಿಕಾರದಲ್ಲಿತ್ತು. ಅವತ್ತು ವಿರೋಧ ಪಕ್ಷದ ನಾಯಕರಾಗಿರ್ತಕ್ಕಂಥ ಮಾನ್ಯ ಸಿದ್ದರಾಮಯ್ಯನವರು ಆ ಹೋರಾಟದ ಸ್ಥಳಕ್ಕೆ ಹೋಗಿ ಭೇಟಿ ಕೊಟ್ಟು ಈ ಒಂದು ಫಲವತ್ತವಾಗಿರ್ತಕ್ಕಂಥ ರೈತರ ಭೂಮಿ ಏನಿದೆ, ಇಲ್ಲಿ 13 ಹಳ್ಳಿಯ ರೈತರು 1777 ಎಕರೆಗೆ ಭೂಮಿಯಲ್ಲಿರ್ತಕ್ಕಂಥ ಒಂದು ತುಂಡು ಭೂಮಿನೂ ಕೂಡ ಭೂಸ್ವಾಧೀನ ಮಾಡೋಕ್ಕೆ ಬಿಡೋದಿಲ್ಲ ಅಂತಕ್ಕಂಥ ಮಾತನ್ನು ಹೇಳಿರ್ತಕ್ಕಂಥ ಮಾನ್ಯ ಮುಖ್ಯಮಂತ್ರಿಗಳು, ಮುಂದೆ ನಾವು ಅಧಿಕಾರಕ್ಕೆ ಬಂದೇವೆ ಅಂದರೆ ಇದು 1777 ಎಕರೆ ಭೂಮಿ 13 ಹಳ್ಳಿಯ ರೈತರ ಜೊತೆಗೆ ನಾನು ನಿಲ್ತೀನಿ, ಯಾವುದೇ ಕಾರಣಕ್ಕೂ ಕಾನೂನನ್ನು ತಿದ್ದುಪಡಿ ಮಾಡ್ತೀವಿ, ಅದನ್ನು ನಾವು ಆ ಭೂಮಿಯನ್ನು ರೈತರ ರಕ್ಷಣೆಗಾಗಿ ನಾವು ನಿಲ್ತೀವಿ, ಆ ಭೂಮಿ ಧಕ್ಕೆ ಆಗೋಡಕ್ಕೆ ಬಿಡೋದಿಲ್ಲ ಅಂತಕ್ಕಂಥ ಮಾತನ್ನು ಹೇಳಿರ್ತಕ್ಕಂಥ ಮಾನ್ಯ ಸಿದ್ದರಾಮಯ್ಯನ ಸರ್ಕಾರ ಇವತ್ತು ಅವ್ರದೇ ಅಧಿಕಾರದಲ್ಲಿದ್ದಾರೆ, ಅವರೇ ಮುಖ್ಯಮಂತ್ರಿಗಳಿದ್ದಾರೆ. ನಿನ್ನೆ ಆ ಶಾಂತಿಯುತವಾಗಿ ನಡೀತಕ್ಕಂಥ ರೈತರನ್ನ ಏಕಾಏಕಿಯಾಗಿ ಹಿಗ್ಗಾಮುಗ್ಗಿಯಾಗಿ ಅವರ ಸರ್ಕಾರನ ಬಂಧಿಸಿದರೆ, ಅರೆಸ್ಟ್ ಮಾಡಿದರೆ, ತಕ್ಷಣವೇ ಬೇಷರತ್ತು ಬಿಡುಗಡೆ ಮಾಡಬೇಕು ಅಂತಕ್ಕಂಥ ಮಾತನ್ನು ಒತ್ತಾಯ ಮಾಡ್ತಾ ಇದ್ದೀವಿ. ಅವ್ರ ಮೇಲೆ ಹಾಕಿರ್ತಕ್ಕಂಥ ಕೇಸ್ಗಳನ್ನು ವಾಪಸ್ ಪಡಿಬೇಕು ಅಂತಕ್ಕಂಥ ಮಾತನ್ನು ಆಗ್ರಹ ಮಾಡ್ತಾ ಇದ್ದೀವಿ. ಜೊತೆಗೆ 13 ಹಳ್ಳಿಯ ರೈತರು 1777 ಎಕರೆ ಭೂಮಿ ಇವತ್ತು ಉಳಿಯಿಡಬೇಕು, ಅವ್ರ ಫಲವತ್ತಾದ ಭೂಮಿಯನ್ನು ಉಳಿಬೇಕು, ಅವ್ರ ಭೂಮಿಯನ್ನು ರಕ್ಷಣೆ ಮಾಡೋಕ್ಕೆ ಸರ್ಕಾರನ ಮುಂದಾಗಬೇಕು ಅಂತಕ್ಕಂಥ ಮಾತನ್ನು ಒತ್ತಾಯಿಸಿ ಕರ್ನಾಟಕ ಪ್ರಾಂತ ರೈತ ಸಂಘ, ಅಖಿಲ ಭಾರತ ಕಿಸಾನ್ ಸಭಾ, ಅದರ ಜೊತೆಗೆ AIKKMS, Samyukta Kisan Morcha ಜಂಟಿಯಾಗಿ ಇವತ್ತು ತಿಮ್ಮಾಪುರ ಸರ್ಕಲ್ದಲ್ಲಿ ಹೋರಾಟವನ್ನು ನಡೆಸಿವಿ. ರಾಜ್ಯದ ಕಾಂಗ್ರೆಸ್ ಸರ್ಕಾರಕ್ಕೆ ಒತ್ತಾಯನ ಮಾಡ್ತಾ ಇದ್ದೀವಿ ಅಂತಕ್ಕಂಥ ಮಾತನ್ನು ಹೇಳಕ್ಕೆ ಬಯಸ್ತೀವಿ. ಆ ರೈತರ ಭೂಮಿಯನ್ನು ಉಳಿಬೇಕು ಅನ್ನುವಂಥ ಮಾತನ್ನು ಒತ್ತಾಯಿಸ್ತಾ ಇದ್ದೀವಿ.
ಏನು ನಿನ್ನೆ ನವಲಗುಂದ ಒಳಗ ರೈತರು ತಮ್ಮ ಭೂಮಿ ಹಕ್ಕಿಗಾಗಿ ಯಾವುದನ್ನ ವಶಪಡಿಸ್ಕೊಳ್ಳಾಗಿತ್ತು ಅದನ್ನ ವಾಪಸ್ ನಮಗ್ ಕೊಡ್ರಿ ಅಂತೇಳಿ ಕೇಳಿ ಏನ್ ಹೋರಾಟ ನಡೆಸ್ಲಿಕತ್ತಿದ್ರು, ಶಾಂತಿಯುತವಾಗಿ ಹೋರಾಟ ನಡೆಸ್ಲಿಕತ್ತಿದ್ರು.
ಬಹಳ ದೊಡ್ಡ ಅಪಾಯಗಳು ಬಂದವ. ಹೋರಾಟಕ್ಕೆ ಜನರನ್ನ ಸಿದ್ಧಗೊಳಿಸಿ ಯಾವಾಗ ಕರೆ ಬಂದರೂ ಸಹಿತ ನಾವು ಬೀದಿ ಮೇಲೆ ಬರ್ತೀವಿ ಅನ್ನುವಂತಹ ಸಂಗಾತಿಗಳ ಅನ್ನ ನಾವು ಅಣಿನೆರೆಸಬೇಕು. ಈ ಎಲ್ಲ ಜವಾಬ್ದಾರಿಗಳನ್ನ ನಮ್ಮ ಸಂಗಾತಿಗಳು ತಗೋಬೇಕು ಅನ್ನುವ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು.
ಅಲ್ಲಿ ಯಾವುದೇ ರೀತಿ ಗದ್ದಲ ಏನೂ ಇರ್ಲಿಲ್ಲ. ಹಾಡು ಹೇಳ್ಕೊಂಡು ಪ್ರಗತಿಪರ ಹಾಡುಗಳನ್ನ, ರೈತ ಕಾರ್ಮಿಕರಿಗೆ ಸಂಬಂಧಪಟ್ಟಂತ ಹೋರಾಟ ಹಾಡುಗಳನ್ನ ನಡೆಸ್ಕೊಂಡು ಹೋಗ್ತಾರೆ ಅಂತ ಹೋರಾಟದಲ್ಲಿ ಬಂದು ಒಂದೇ ಏಟಿಗೆ ಎಲ್ಲಾರು ಪೊಲೀಸರು ಬಂದು ಹೆಂಗೆ ಎಳೆದಾಡ್ಕೊಂಡು ಹೋಗ್ಯಾರ ನಮ್ಮ ಹೋರಾಟಗಾರನಂದ್ರ ಅದನ್ನ ನಾವು ತೀವ್ರವಾಗಿ ಇವತ್ತು ಖಂಡಿಸ್ತೀವಿ.
ಇನ್ಕಲಾಬ್ ಜಿಂದಾಬಾದ್.
ಯಾವುದೇ ಹೋರಾಟಗಾರರನ್ನ ಯಾರ ಹೆಣ್ಮಕ್ಳಿಗೆ ಎತ್ಲಿಗತ್ತೀವ, ಗಂಡ್ಮಕ್ಳಿಗೆ ಏನು ಒಂದು ನೋಡ್ಲಾರ್ದೆ ಅನೇಕ ನಮ್ಮ ಮಹಿಳಾ ಮುಖಂಡರನ್ನ ಸೀರೆ ಕೂಡ ಬಿಚ್ಚೋಗ್ಯದ ಅಲ್ಲಿ, ಆ ರೀತಿ ಎಳೆದಾಡ್ಕೊಂಡು ಅವ್ರನ್ನ ಅರೆಸ್ಟ್ ಮಾಡ್ಕೊಂಡು ಹೋಗ್ಯಾರ. ಎಲ್ಲೋ ದೂರದ ಊರಿನ ಹೊರಗ್ ಪೂರ್ತಿ ಒಯ್ದು ರಾತ್ರಿ ಹೊತ್ತು ಕತ್ತಲ್ತನನು ಅವರಿಗಲ್ಲಿ ಕೂಡಿಸ್ಕೊಂಡ್ ಕೂತಾರ. ಯಾವ ಹಕ್ಕನ್ನ ಯಾವ ಸಂವಿಧಾನ ನಮಗ ನಮ್ಮ ಹಕ್ಕು ಕೊಡ್ತದ, ನಮ್ಮ ಹಕ್ಕುಗಳನ್ನ, ನಮ್ಮ ಭೂಮಿ ನಮ್ಮ ಹಕ್ಕು ಅನ್ನೋ ಹೋರಾಟವನ್ನು ಇಟ್ಕೊಂಡು ಸಂವಿಧಾನ ಕೊಟ್ಟಿರಂತ ಹೋರಾಟದ ಹಕ್ಕನ್ನ ಇವತ್ತು ಹತ್ತಿಕ್ಲಿಕ್ಕೆ ಇವತ್ತಿನ ಕಾಂಗ್ರೆಸ್ ಸರ್ಕಾರ ಮುಂದೆ ಇಟ್ಟು ಹಾಕ್ಯದ. ನಾವಿದನ್ನ ತೀವ್ರವಾಗಿ ಖಂಡಿಸ್ತೀವಿ.
ಸುಮಾರು 3 ವರ್ಷದಿಂದ ಹೋರಾಟ ನಡೀತಕ್ಕಂಥ ಸಂದರ್ಭದಲ್ಲಿ ಇವತ್ತು ಎಲ್ಲ ರೈತ ಸಂಘದವರು ಸೇರಿಕೊಂಡು ನಿನ್ನೆ ತೀರ್ಮಾನ ಮಾಡಿ ಬಲವಂತವಾಗಿ 13 ಗ್ರಾಮಗಳ ರೈತರ ಭೂಮಿ ಕೊಡುವುದಿಲ್ಲ ಅಂತೇಳಿ ಹೋರಾಟ ಮಾಡಿದರು. ಸರ್ಕಾರ ಇವತ್ತು ಇತ್ಯರ್ಥಪಡಿಸ್ತಾ ಇಲ್ಲ. ಹಾಗಾಗಿ ಹೋರಾಟನ ತೀವ್ರಗೊಳಿಸಲು ಮುಂದಾದಂಥ ರೈತ ಸಂಘದ ಮುಖಂಡರಿಗೆ ಸರ್ಕಾರ ನಿನ್ನೆ ದಿವಸ ಇವತ್ತು ಅರೆಸ್ಟ್ ಮಾಡಿ ಇವತ್ತು ತಮ್ಮ ವ್ಯಾನ್ಗಳದ ತುಂಬಿಕೊಂಡು ಹೋದಂಥ ಒಂದು ಕೆಟ್ಟ ಪರಿಸ್ಥಿತಿ ನಿನ್ನೆ ಸರ್ಕಾರ ಮಾಡ್ಯದ. ಬಂಧುಗಳೇ, ಇದೇ ಸಿದ್ದರಾಮಯ್ಯ ಅವನ ಅಧಿಕಾರದಲ್ಲಿ ಇಲ್ಲದೇ ಇದ್ದಾಗ ರೈತರು ಹೋರಾಟ ಮಾಡೋ ಸಂದರ್ಭದಾಗ ರೈತರ ಮಧ್ಯದಲ್ಲಿ ಬಂದು ನೀವು ನಮ್ಮ ಸರ್ಕಾರಕ್ಕೆ ಓಟ್ ಹಾಕಿ ಆರಿಸ್ತಂದರೆ ನಮ್ಮ ಸರ್ಕಾರ ಕರ್ನಾಟಕದಲ್ಲಿ ಬಂದರೆ ನಿಮ್ಮ ರೈತರ ಬೇಡಿಕೆಗಳು ಈಡೇರಿಸ್ತೇವೆ ಅಂತ ಹೇಳಿದರು. ಆದರೆ ಸಿದ್ದರಾಮಯ್ಯ ಅವರೇ, ಎಲ್ಲಿದ್ದೀರಿ ನೀವು? ಮಾತು ಕೊಟ್ಟಿರಿ, ಜವಾಬ್ದಾರಿ ನಿಂತ ನೀವು ಮಾತಾಡಬೇಕಾಗಿತ್ತು. ಅವಾಗ ನೀವು ಮಾತು ಕೊಟ್ಟಿರ ಅಂದಮೇಲೆ ರೈತರ ಜೊತೆ ಇರಬೇಕು, ರೈತರ ಕಷ್ಟಗಳನ್ನು ಕೇಳಬೇಕು. ಇವತ್ತು ರೈತರು ಭೂಮಿಯನ್ನು ಕೊಡಲ್ಲ ಅಂತ ಹೋರಾಟ ಮಾಡ್ತಾರೆ, ನೀವು ಬಲಾತ್ಕಾರ ಮಾಡಿ ಕಸ್ಕೊಳಕತ್ತೀರಿ. ರೈತರ ಭೂಮಿ ಕೊಟ್ಟು ಮುಂದೆ ಅವ್ರು ಬದುಕಬೇಕು ಹಂಗೆ.
ಇವತ್ತಿನ ದಿನ ಇಡೀ ದೇಶದ ತುಂಬ CPM ಪಾರ್ಟಿಯಿಂದ ಏನು ಹೋರಾಟ ಹಾಕೊಂಡಿದ್ದೀವಿ, ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿಗಳು ಭೂ ಸ್ವಾಧೀನ ಪಡಿಸಿಕೊಂಡಿರ್ತಕ್ಕಂಥ 1177 ಎಕರೆ 3 ವರ್ಷದಿಂದ ಇದನ್ನು ಹೋರಾಟ ಮಾಡ್ತಾ ಇದ್ದಾರೆ ರೈತರು. ಅವರ ಇದು ಭೂ ರೈತರದು ಜಮೀನು ರೈತರಿಗೆ ಬಿಡಬೇಕು. ಇದೇನು ಮುಖ್ಯಮಂತ್ರಿಗಳದಲ್ಲ, ಮತ್ತೆ ಬೇರೆ ಯಾವ ಸರ್ಕಾರದ್ದು ಅಲ್ಲ. ಸಾವಿರಾರು ವರ್ಷಗಳಿಂದ ಹಿರಿಯರಿಂದ ನಡ್ಸ್ಕೊಂಡು ಬಂದಿರತಕ್ಕಂಥ ಜಮೀನು ಉಳುಮೆ ಮಾಡಿ ತಮ್ಮ ಮಕ್ಕಳು ಮೊಮ್ಮಕ್ಕಳು ತಮ್ಮ ಮುಂದಿನ ಪೀಳಿಗೆಗಾಗಿ ಕಾಯ್ದುಕೊಂಡು ಬಂದಿರತಕ್ಕಂಥ ಭೂಮಿಯನ್ನ ರೈತರು ತಮ್ಮ ತಮ್ಮ ಭೂಮಿ ತಮಗೆ ಬಿಟ್ಟು ಕೊಡು ಅಂತ ಹೇಳಿ ರೈತರು ಏನು ಹೋರಾಟ ಮಾಡ್ತಾ ಇದ್ದಾರ, ಆ ಹೋರಾಟದಲ್ಲಿ ನಿನ್ನೆ ದಿನ ರೈತ ಮುಖಂಡರು, ಮಹಿಳಾ ಮುಖಂಡರು ಮತ್ತೆ ಕಾರ್ಮಿಕ ಮುಖಂಡರನ್ನು ಎಳೆದಾಡಿ ಅರೆಸ್ಟ್ ಮಾಡಿಸ್ತಕ್ಕಂಥದ್ದನ್ನು ನಾವು ಖಂಡಿಸುತ್ತೇವೆ.
ಇವತ್ತಿನ ದಿವಸ CPM ಪಕ್ಷದಿಂದ ನಮ್ಮ ಕಲಬುರಗಿ ಜಿಲ್ಲೆಯಲ್ಲಿ ಏನು ದೇವನಹಳ್ಳಿಯಲ್ಲಿ ರೈತರು ಶಾಂತಿಯುತವಾಗಿ ಮಾಡ್ತಕ್ಕಂಥ ಹೋರಾಟವನ್ನು ನಡೆಸ್ತಕ್ಕಂಥ ರೈತರ ಮೇಲೆ ಪೊಲೀಸರ ಮುಖಾಂತರ ಲಾಠಿ ಚಾರ್ಜ್ ಮಾಡಿಸಿಂದ ರೈತರ ಮುಖಂಡರನ್ನು ಬಂಧಿಸತಕ್ಕಂಥ ಕಾಂಗ್ರೆಸ್ ಸರ್ಕಾರವನ್ನು ಖಂಡಿಸ್ತೇವೆ ನಾವು ಇವತ್ತಿನ ದಿವಸ. ಇದೇ ಸಿದ್ದರಾಮಯ್ಯ ಸರ್ಕಾರ ಮಾತಿಗೆ ತಪ್ಪಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರ ಅಂತ ನಾವು ಇದರ ಖಡಖಂಡಿತವಾಗಿ ಹೇಳಬೇಕಾಗತ್ತೆ. ಯಾಕಪ್ಪ ಅಂದ್ರೆ 1777 ಎಕರೆ ಭೂಮಿಯನ್ನು ಏನು ಕಂಪ್ನಿಯವರು ಕೊಡತ್ತಾರ, ಅದು ಕೂಡಲೇ ಇದರ 13 ಹಳ್ಳಿಯ ರೈತರದು ಆ ಭೂಮಿಯನ್ನು ರೈತರಿಗೆ ವಾಪಸ್ ಕೊಡಬೇಕು. ಮತ್ತು ಇದರ ನೀವಿದರ ಹಿಂದೆ ಏನು ಹೇಳಿದಿರಿ, ನಾವು ಯಾವುದೇ ಮುಂದಿನ ದಿನದಲ್ಲಿ ನಾವು ಸರ್ಕಾರ ನಮ್ಮದು ಬತ್ತಪ್ಪ ಅಂದ್ರೆ ರೈತರ ಭೂಮಿ ರೈತರಿಗೆ ನಾವು ಕೊಡ್ತೇವೆ, ರೈತರ ಭೂಮಿ ಕಂಪ್ನಿಯವ್ರ ಪರ ಕೆಲಸ ಮಾಡಲ್ಲ ಅಂತ ಅಂದಿದ್ರಿ. ಇವತ್ತಿನ ದಿವಸ ನೀವು ಮಾತಿಗೆ ತಪ್ಪಿರಿ ಅಂತಕ್ಕಂಥ ಮಾತನ್ನು ನಾವು ಇವತ್ತು ಖಡಾಖಂಡಿತವಾಗಿ ಇವತ್ತಿನ ದಿವಸ ನಾವು ಖಂಡನೆ ಮಾಡ್ತಾ ಇದ್ದೇವೆ ಸಿದ್ದರಾಮಯ್ಯ ಅವರ ಸರ್ಕಾರ.
ಮಾನ್ಯ ಸಿದ್ದರಾಮಯ್ಯನವರಿಗೆ ಒಂದು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ. ನಿಮ್ಮನ್ನು ಆರಿಸಿ ತಂದವರು ನಾವು ರೈತರು, ನಾವು ಆರಿಸಿ ತಂದಿದ್ದೇವೆ, ಮತ್ತೆ ನಿಮ್ಮನ್ನು ಹ್ಯಾಂಗೆ ಇಳಿಸಬೇಕು ಅಂತ ನಮ್ಗೆ ಚೆನ್ನಾಗಿ ಗೊತ್ತಿದೆ. ಆ ಒಂದು ಮಟ್ಟಕ್ಕೆ ತಾವು ಹೋಗಬಾರ್ದು. ಶಾಂತಿಯುತವಾಗಿ ಹೋರಾಟ ಮಾಡ್ತಿರುವಂಥ ರೈತರನ್ನು ಬಿಡುಗಡೆ ಮಾಡಿ ಮತ್ತು ರೈತರ ಭೂಮಿಯನ್ನು ರೈತರಿಗೆ ಬಿಟ್ಟು ಕೊಡಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಿಕೆ ಬಯಸ್ತಾ ಇದ್ದೇನೆ.
ಮತ್ತು ರೈತ ವಿರೋಧಿ ಏನು ಕಾನೂನು ಇದೆಯಲ್ಲ, ಈ ಕಾರ್ಪೊರೇಟರ್ ಕಂಪನಿಗಳ ಪರವಾಗಿ ಇದ್ದಂಥ ನೀವು ನೀತಿ ಏನಿದೆಯಲ್ಲ ಇದನ್ನು ಕೈ ಬಿಡಬೇಕು ಮತ್ತು ರೈತರ ಪರವಾಗಿ ಇರುವಂಥ ಕಾನೂನುಗಳನ್ನು ತಂದು ರೈತರಿಗೆ ಸಿಗಬೇಕಾದಂಥ ಸವಲತ್ತುಗಳನ್ನು ಕೊಡಬೇಕು ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳಿಕೆ ಬಯಸ್ತಾ ಇದ್ದೀನಿ.
ಭೂಮಿಯನ್ನು ರೈತರಿಗೆ ವಾಪಸ್ ಕೊಡಬೇಕು. ಅದಕ್ಕಾಗಿ ಹೋರಾಟ, ಎಲ್ಲಿವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ಎಲ್ಲಿವರೆಗೆ ಹೋರಾಟ? ಸಿಪಿಎಂ ಪಕ್ಷದಿಂದ ನಡ್ತಕ್ಕಂಥ ರಾಜ್ಯದಾದ್ಯಂತ ನಡ್ತಕ್ಕಂಥ ಹೋರಾಟಕ್ಕೆ ಜಯವಾಗಲಿ. ಸಿಪಿಎಂ ಪಕ್ಷದಿಂದ ನಡ್ತಕ್ಕಂಥ ರಾಜ್ಯದಾದ್ಯಂತ ನಡ್ತಕ್ಕಂಥ ಹೋರಾಟಕ್ಕೆ ಜಯವಾಗಲಿ. ಕಂಪನಿಯವರ ಗುಲಾಮಗಿರಿಯಾಗಿ ಕೆಲಸ ಮಾಡ್ತಕ್ಕಂಥ ಸಿದ್ದರಾಮಯ್ಯ ಕಾಂಗ್ರೆಸ್ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಕಂಪನಿಯವರ ಎಂಜಲ್ ತಿಂದು ಕೆಲಸ ಮಾಡ್ತಕ್ಕಂಥ ಸಿದ್ದರಾಮಯ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ರೈತರ ಅನ್ನ ತಿಂದು ರೈತರಿಗೆ ದ್ರೋಹ ಬಗ್ತಕ್ಕಂಥ ಕಾಂಗ್ರೆಸ್ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ರೈತರ ಅನ್ನ ತಿಂದು ರೈತರಿಗೆ ದ್ರೋಹ ಬಗ್ತಕ್ಕಂಥ ಸಿದ್ದರಾಮಯ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.